ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಬೇರೆ ಬೇರೆ ದೇಶದ ನಾಯಕರುಗಳು ಭಾರತಕ್ಕೊಂದು ವಿಶ್ ಮಾಡೋದು, ಪ್ರಧಾನಮಂತ್ರಿಗಳಿಗೊಂದು ವಿಶ್ ಮಾಡೋದು ಸಾಮಾನ್ಯವಾಗಿರುತ್ತೆ. ಈ ಸಲ ಝಿ ಜಿನ್ಪಿಂಗ್ ಅವರ ಗಣರಾಜ್ಯೋತ್ಸವ ಶುಭಾಶಯ ಇಂಟ್ರೆಸ್ಟಿಂಗ್ ಇದೆ. ಚೀನಾದ ಪ್ರೀಮಿಯರ್, ಭಾರತ ಚೀನಾ ಉತ್ತಮ ಗೆಳೆಯರು ಮತ್ತು ಪಾಲುದಾರರು. ಭಾರತ ಚೀನಾ ಉತ್ತಮ ಗೆಳೆಯರು ಮತ್ತು ಪಾಲುದಾರರು. ಭಾರತ ಮತ್ತು ಚೀನಾ ಉತ್ತಮ ನೆರೆಹೊರೆಯ ರಾಷ್ಟ್ರಗಳು. ಝಿ ಜಿನ್ಪಿಂಗ್ ಚೀನಾದ ಪ್ರೀಮಿಯರ್ ಕಳಿಸಿರುವಂಥ ಸಂದೇಶ ಇದು. ಭಾರತ ಚೀನಾ ಒಟ್ಟಾಗಿ ಸಾಗುವುದರಿಂದ ಉಭಯ ದೇಶಗಳಿಗೆ ಲಾಭ ಇದೆ. ಎರಡೂ ದೇಶಗಳ ಸಮಸ್ಯೆ ಇತ್ಯರ್ಥಕ್ಕೆ ಒಟ್ಟಾಗಿ ಹೆಜ್ಜೆ ಇಡಬೇಕಾಗಿದೆ. ಡ್ರ್ಯಾಗನ್ ಮತ್ತು ಆನೆ ಜೊತೆ ಜೊತೆಯಾಗಿ ಹೆಜ್ಜೆ ಇಡಬೇಕಿದೆ. ಜಾಗತಿಕ ಶಾಂತಿ ಕಾಪಾಡುವಲ್ಲಿ ಭಾರತ ಚೀನಾ ಪಾತ್ರ ಮಹತ್ವದ್ದು. ಎರಡೂ ದೇಶಗಳು ಉತ್ತಮ ಸ್ನೇಹಿತರಾಗಿರುವುದೇ ಸರಿಯಾದ ಆಯ್ಕೆ ಅಂತ. ನೋಡಿ, ಬದಲಾದ ವರ್ಲ್ಡ್ ಆರ್ಡರ್ ಎಂತೆಂಥ ಹೇಳಿಕೆಗಳನ್ನು ರಿಲೀಸ್ ಮಾಡಿಸುತ್ತೆ ಅಂತ. ಅಲ್ಲಿ ಒಬ್ಬ ಡೊನಾಲ್ಡ್ ಟ್ರಂಪ್ ಅನ್ನುವ ವ್ಯಕ್ತಿ ಕೈಯಲ್ಲಿ ಸುತ್ತಿಗೆ ಹಿಡ್ಕೊಂಡು ಕಂಡ ಕಂಡ ದೇಶಗಳ ತಲೆ ಮೇಲೆಲ್ಲ ಮೊಟಕ್ತಾ ಇರುವಾಗ ನಾವು ನಾವು ಒಂದಾಗೋದು ಒಳ್ಳೆಯದು ಅಂತ ಚೀನಾದ ಅಧ್ಯಕ್ಷರ ಮೆಸೇಜ್. ಹಾಗಂತ ಡೊನಾಲ್ಡ್ ಟ್ರಂಪ್ ಏನು ಕಡಿಮೆ ಹೇಳಿಲ್ಲ. ಅಮೆರಿಕ ಮತ್ತು ಭಾರತದ ನಡುವೆ ಐತಿಹಾಸಿಕ ಬಾಂಧವ್ಯ ಇದೆ. 77ನೇ ಗಣರಾಜ್ಯೋತ್ಸವ ಆಚರಿಸ್ತಾ ಇರುವ ಭಾರತಕ್ಕೆ ಅಭಿನಂದನೆ. ಅಮೆರಿಕ ಭಾರತ ವಿಶ್ವದ ಅತ್ಯಂತ ಹಳೆಯ ಮತ್ತು ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರಗಳಾಗಿ ಬಾಂಧವ್ಯವನ್ನು ಹಂಚಿಕೊಂಡಿದೆ ಅಂತ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿದ್ದಾರೆ. ಇಮ್ಯಾನ್ಯುಯಲ್ ಮ್ಯಾಕ್ರನ್ ಫ್ರಾನ್ಸ್ನ ಅಧ್ಯಕ್ಷರು, ಪ್ರೀತಿಯ ಗೆಳೆಯ ಮೋದಿ, ಭಾರತೀಯರಿಗೆ ಗಣರಾಜ್ಯೋತ್ಸವ ಶುಭಾಶಯಗಳು ಅಂತ. 2024, 2 ವರ್ಷಗಳ ಹಿಂದಿನ ಗಣರಾಜ್ಯೋತ್ಸವ ಪರೇಡ್ಗೆ ಚೀಫ್ ಗೆಸ್ಟ್ ಆಗಿದ್ದರು ಇಮ್ಯಾನ್ಯುಯಲ್ ಮ್ಯಾಕ್ರನ್, ಫ್ರಾನ್ಸಿನ ಅಧ್ಯಕ್ಷರು. ಆಗ ತೆಗೆಸ್ಕೊಂಡಿದ್ದ ಫೋಟೋ ಪೋಸ್ಟ್ ಮಾಡಿದ್ದಾರೆ ಅವರು. ಇನ್ನು ಉರ್ಸುಲಾ ವೋಂಡೋರ್, ಯುರೋಪಿಯನ್ ಒಕ್ಕೂಟದ ಮುಖ್ಯಸ್ಥೆ, ಈ ಸಲದ ಅತಿಥಿ, ಡೆಲ್ಲಿಲಿದ್ದಾರೆ. ನಾಳೆ ಒಂದು ಬಹಳ ಇಂಟ್ರೆಸ್ಟಿಂಗ್ ಡೀಲಿಗೆ ಸೈನ್ ಹಾಕೋರಿದ್ದಾರೆ. ಇಡೀ ಯುರೋಪಿಯನ್ ಒಕ್ಕೂಟದ ಜೊತೆಗೆ ಭಾರತದ ಮುಕ್ತ ವ್ಯಾಪಾರ ಒಪ್ಪಂದ, ಫ್ರೀ ಟ್ರೇಡ್ ಅಗ್ರಿಮೆಂಟಿಗೆ ಸೈನ್ ಹಾಕ್ತಾರೆ. ಅದನ್ನು ಉರ್ಸುಲಾ ಏನಂತ ಹೇಳಿದ್ರು? ಮದರ್ ಆಫ್ ಆಲ್ ಡೀಲ್ಸ್ ಅಂತ ಕರೆದಿದ್ದಾರೆ. ಇಡೀ ಪ್ರಪಂಚದ GDPಯ 25% ಭಾಗ ಕವರ್ ಆಗುತ್ತಂತೆ. ಈ ಎರಡು ಯುರೋಪಿಯನ್ ಒಕ್ಕೂಟ ಮತ್ತು ಭಾರತದ ಈ ಡೀಲ್ನಲ್ಲಿ 25% ಕವರ್ ಆಗತ್ತಂತೆ. ಜೀವಮಾನದ ಗೌರವ ಅಂದ್ರೆ ಅವರು ಈ ಪರೇಡಿಗೆ ಚೀಫ್ ಗೆಸ್ಟ್ ಆಗೋದು ಜೀವಮಾನದ ಗೌರವ ಅಂದಿದ್ದಾರೆ. ಗಣರಾಜ್ಯೋತ್ಸವದ ಅತಿಥಿಗಳಾಗಿ ಭಾಗವಹಿಸುವುದು ಜೀವಮಾನದ ಗೌರವ. ಯಶಸ್ಸಿನತ್ತ ಸಾಗ್ತಿರುವ ಭಾರತ ಜಗತ್ತನ್ನು ಸ್ಥಿರತೆ, ಸಮೃದ್ಧಿ, ಸುರಕ್ಷತೆಯತ್ತ ಕೊಂಡೊಯ್ಯುತ್ತಿದೆ ಅಂತ ಉರ್ಸುಲಾ ಓಂಡೋರ್ ಪೋಸ್ಟ್ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.